ರಾಜ್ಯ ರಾಜಧಾನಿ ಬೆಂಗಳೂರು ಜನರ ಅಚ್ಚುಮೆಚ್ಚಿನ ಸಾರಿಗೆ ವಿಭಾಗಗಳಲ್ಲಿ ಒಂದಾದ namma metro ವಿಸ್ತರಣೆ ಆಗುತ್ತಲೇ ಇದೆ. ಬಿಎಂಆರ್ಸಿಎಲ್ ಮಾರ್ಚ್ ವೇಳೆಗೆ ತನ್ನ ನಲವತ್ನಾಲ್ಕು ಪಾಯಿಂಟ್ ಆರು ಐದು ಕಿಲೋಮೀಟರ್ ವ್ಯಾಪ್ತಿಯ ಮೂರನೇ ಹಂತದ ಯೋಜನೆಗೆ ಕೇಂದ್ರ ಸರ್ಕಾರದಿಂದ ಅನುಮೋದನೆ ಪಡೆಯುವ ಸಾಧ್ಯತೆ ಇದೆ ಎನ್ನುವ ಮಾಹಿತಿ ಕೂಡ ಲಭ್ಯವಾಗ್ತಿದೆ. ಇನ್ನು ಈ ಯೋಜನೆಗಾಗಿ ಒಂದು ವರ್ಷದಿಂದ ಕೇಂದ್ರದ ಒಪ್ಪಿಗೆಗಾಗಿ ಕಾಯುತ್ತಿದ್ದು, ಬಿಎಂಆರ್ಸಿಎಲ್ನ ಉನ್ನತ ಅಧಿಕಾರಿಗಳು ಮತ್ತು ಪಿಎಂ ಗತಿಶಕ್ತಿ ಯೋಜನೆಯ ಭಾಗವಾಗಿರುವಂತಹ ನೆಟ್ವರ್ಕ್ ಪ್ಲಾನಿಂಗ್ ಗ್ರೂಪ್ ನಡುವಿನ ಸಭೆಯು ಜನವರಿ ಮೂರನೇ ವಾರದಲ್ಲಿ ನಡೆಯಲಿದೆ. ಈ ಸಭೆಯಲ್ಲಿ ಯೋಜನೆಯ ಎಲ್ಲಾ ಮೂಲಭೂತ ಸೌಕರ್ಯಗಳ ಬಗ್ಗೆ ಚರ್ಚೆ ಮಾಡಲಾಗುತ್ತದೆ. ಬಳಿಕ ಮುಂದಿನ ಸುತ್ತು ಸಾರ್ವಜನಿಕ ಹೂಡಿಕೆ ಮಂಡಳಿಯೊಂದಿಗೆ ನಡೆಯಬೇಕಾಗಿದೆ. ಅದು ಹಣಕಾಸಿನ ಭಾಗವನ್ನ ಪರಿಶೀಲಿಸುತ್ತದೆ ಎಂದು ಮೂಲಗಳು ತಿಳಿಸಿವೆ ಅಂತ ಕನ್ನಡಪ್ರಭ ವರದಿ ಮಾಡಿದೆ. ಹದಿನೈದು ಸಾವಿರದ ಆರುನೂರ ಹನ್ನೊಂದು ಕೋಟಿ ರೂಪಾಯಿಗಳ ಯೋಜನೆಯ ಸಂಪೂರ್ಣ ವರದಿಯನ್ನ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೇಂದ್ರಕ್ಕೆ ಸಲ್ಲಿಸಲಾಯಿತು ಮತ್ತು ಸ್ಪಷ್ಟೀಕರಣಗಳನ್ನು ಕೋರಿ ಕಡತವನ್ನ ಬಿಎಂಆರ್ಸಿಎಲ್ಗೆ ಹಲವು ಬಾರಿ ಕಳುಹಿಸಲಾಯಿತು. ಆಗಿನ ರಾಜ್ಯ ಸರ್ಕಾರವು ನವೆಂಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೆರಡರಂದು ಯೋಜನೆಗೆ ಒಪ್ಪಿಗೆಯನ್ನ ಸೂಚಿಸಿತ್ತು. ಹೌದು, ಕೇಂದ್ರ ಸರ್ಕಾರವು ಮೂರು ತಿಂಗಳ ಹಿಂದೆ ಮಾಗಡಿ ರಸ್ತೆ ಕಾರಿಡಾರ್ನಲ್ಲಿ ಮೂಲತಃ ಪ್ರಸ್ತಾಪಿಸಲಾದ ಆರು ಬೋಗಿಗಳ ರೈಲುಗಳನ್ನು ಮೂರು ಬೋಗಿಗಳಿಗೆ ಬದಲಾಯಿಸುವ ಮೂಲಕ ಬಿಎಂಆರ್ಸಿಎಲ್ನ ಪರಿಣಾಮವನ್ನ ನಿರ್ಣಾಯಕ ಬದಲಾವಣೆ ಮಾಡಿದೆ. ಕಳೆದ ವರ್ಷ ನವೆಂಬರ್ ಮೊದಲ ವಾರದಲ್ಲಿ ಕೇಂದ್ರ ಸರ್ಕಾರಕ್ಕೆ ಮರು ಸಲ್ಲಿಸಲಾಗಿದೆ. ಇನ್ನು ಜನವರಿ ಅಂತ್ಯದ ವೇಳೆಗೆ ಎನ್ಪಿಜಿ ಸಭೆ ಮತ್ತು ಫೆಬ್ರವರಿ ಮಧ್ಯದ ವೇಳೆಗೆ ಸಾರ್ವಜನಿಕ ಹೂಡಿಕೆ ಮಂಡಳಿ ಸಭೆ ನಡೆದರೆ ಮಾರ್ಚ್ ಮೊದಲ ವಾರದೊಳಗೆ ಈ ಯೋಜನೆಗೆ ಹಸಿರು ನಿಶಾನೆ ಸಿಗುತ್ತದೆ ಎಂದು ನಾವು ನೋಡುತ್ತಿದ್ದೇವೆ. ನಂತರ ಕ್ಯಾಬಿನೆಟ್ ತನ್ನ ಒಪ್ಪಿಗೆಯನ್ನ ನೀಡಬೇಕಾಗಿದೆ. ಲೋಕಸಭೆ ಚುನಾವಣೆಗೂ ಮುನ್ನ ಅನುಮೋದನೆ ಪಡೆಯಬೇಕು. ಪಿಐಬಿ ಅಂತಿಮ ಪ್ರಾಧಿಕಾರವಾಗಿದೆ ಮತ್ತು ಅದರಿಂದ ಹಸಿರು ನಿಶಾನೆಯು ಕೂಡ ಯೋಜನೆಗೆ ಅನುಮತಿ ಪಡೆಯುವಂತೆಯೇ ಇದೆ. ಇನ್ನು ಪಿಐಬಿ ಅದನ್ನ ಅನುಮೋದಿಸಿದಾಗ ಬಿಎಂಆರ್ಸಿಎಲ್ನ ಟೆಂಡರ್ಗಳೊಂದಿಗೆ ಮುಂದುವರಿಯಬಹುದು ಎಂದು ವರದಿಯಾಗಿದೆ. metro ಹಂತ ಮೂರು ಎರಡು ಎಲಿವೇಟರ್ ಕಾರಿಡಾರ್ಗಳನ್ನು ಹೊಂದಿದ್ದು, ಒಂದು ಜೆಪಿ ನಗರದ ನಾಲ್ಕನೇ ಹಂತದಿಂದ ಕೆಂಪಾಪುರದವರೆಗೆ ಹೊರವರ್ತುಲ ರಸ್ತೆ ಹಾಗೂ ಇನ್ನೊಂದು ಮಾಗಡಿ ರಸ್ತೆ ಮೂಲಕ ಹೊಸಹಳ್ಳಿಯಿಂದ ಕಡಬಗೆರೆವರೆಗೆ. ಇದು ಎರಡು ಸಾವಿರದ ಇಪ್ಪತ್ತೆಂಟರ ಗಡುವನ್ನ ಹೊಂದಿದೆ ಮತ್ತು ಎರಡು ಸಾವಿರದ ಐವತ್ತೊಂದರ ವೇಳೆಗೆ ಒಂಬತ್ತು ಪಾಯಿಂಟ್ ಒಂದು ಎರಡು ಲಕ್ಷ ಪ್ರಯಾಣಿಕರನ್ನ ಸಾಗಿಸುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ.